ನಮಸ್ಕಾರ ನಮಸ್ಕಾರ ಹೇಳಿ Sridhar.
Nano ceramic Roofing ಟೈಲ್ಸಿಂದ ಬಂದಿರೋದು.
ಹಾಂ,
ನಮ್ಗೆ ಗೊತ್ತಿರೋಂಗೆ ಈ ಪ್ರಾಜೆಕ್ಟ್ ಮಾಡಿ ಒಂದು ವರ್ಷ ಆಯ್ತು ಸರ್. ತಾವು ನಮ್ಮ ಹನ್ನೊಂದು ತಿಂಗಳು, ಅದು ಆಲ್ಮೋಸ್ಟ್ ಒಂದು ಮಂತಿಗೆ ಒಂದು ವರ್ಷ ಆಗುತ್ತೆ.
ಹನ್ ಹನ್ನೊಂದು ತಿಂಗಳು. ಹಾಂ, ಹೌದೌದು
ನಾವು ನೀವು ಭೇಟಿಯಾಗಿದ್ದು ಕುವೆಂಪು ನಗರದಲ್ಲಿ.
ಹೌದು
ನಮ್ಮ ಕುವೆಂಪು ನಗರದಲ್ಲಿ ನಾವು ನಾಲ್ಕನೇ ಫ್ಲೋರಲ್ಲಿ ಮಾಡುವಾಗ ನೀವು ಬಂದು ನಮ್ಮನ್ನ ಭೇಟಿ ಮಾಡಿದ್ರಿ.
ಹೌದು ಹೌದು. ನಾನು ಬ್ಯಾಂಕ್ ಹೋಗಿದ್ದೆ ಆವಾಗ, ಅದು ಅಪ್ಸ್ಟೇರಲ್ಲಿ ಮಾಡ್ತಾಯಿದ್ರು, ಮ್ಯಾಕ್ ಹತ್ತೋಕ್ಕಾಗಲಿಲ್ಲ ನನ್ನ ಕೈಲಿ.
ಹಾಂ ಹೌದು, ನಿಮ್ಮ ಮಗ ಅವ್ರು ಬಂದು ಮೇಲ್ಗಡೆ ಎಲ್ಲ ವೀಡಿಯೋ ಮಾಡಿಕೊಂಡು.
ಮೊಮ್ಮಗನು ಮಗನು ಮ್ಯಾಕ್ ಹತ್ತಿ ವೀಡಿಯೋ ಮಾಡಿ ಬಂದು.
ಹೌದು ಸರ್. ಹಾಂ ಸರ್, Okay sir.
ಆಮೇಲೆ ಇದು ನಾನು ಏನು ಮಾಡಿದ್ದೆ ಅಂತಂತಂದರೆ, ಅದು ನಿಮ್ಮದು ಕುವೆಂಪು ನಗರದ್ದು ನೋಡೋದು ಒಂದು one month one and half month ಇದೆ. ಒಂದು ಮ್ಯಾರೇಜ್ಗೆ ಹೋಗಿದ್ದೆ ಕೊಯಮತ್ತೂರಿಗೆ ನಾನು, ಪಾಲಕ್ಕಾಡ್ಗೆ.
ಹಾಂ ಹಾಂ ಸರ್, ಹಾಂ ಸರ್,
ಪಾಲಕ್ಕಾಡಲ್ಲಿ ಬರುವಾಗ ಇದಿತ್ತು. ನಾನೇನು ಮಾಡಿದೆ, ತಿರ್ಗಾ ಹೈವೇಲಿದ್ದೆ ನಾನು, ತಿರ್ಗಾ ಎರಡು ಕಿಲೋಮೀಟ್ರ್ ಮುಂದೆ ಹೋಗಿ ಸರ್ವಿಸ್ ರೋಡ್ಗೆ ತಗೊಂಡು ಗಾಡಿನ ಹೋಗೆಲ್ಲ ನೋಡಿ ಅದು ವಿಡಿಯೋ ಮಾಡಿ, ಚಪ್ಪಪ್ಪ ಅವ್ರಿಗೆ ಅದು ಮಲಯಾಳದಲ್ಲಿ ಮಾತಾಡ್ತಾರೆ, ನಾನು ಕನ್ನಡದಲ್ಲಿ ಮಾತಾಡ್ತೀನಿ, ಅವ್ರಿಗೆ ಕೊಡೋಕ್ಕಾಯ್ತಾಯಿಲ್ಲ, ನಾನು ಹೇಳೋದು ಅವ್ರಿಗೆ ಅರ್ಥ ಆಯ್ತಲ್ಲ.
ಹಾಂ ಸರ್. ಹಾಂ, ಡೀಟೇಲ್ಸ್ ಸಿಗ್ತಾ ಇಲ್ಲ.
ಸದ್ಯಕ್ಕೆ ಯಾವನೋ ಪುಣ್ಯಾತ್ಮ ಬಂದ ಒಬ್ಬ ಕನ್ನಡ ಮಾತಾಡೋನು, ಇಬ್ರಿಗೂ ಹೇಳೋನು, ತಮಿಳು ಕನ್ನಡವ, ಅವನಿಗೆಲ್ಲ ಹೇಳಿ ನಾವು. ಆಮೇಲೆ ಅವರು ಅಡ್ರೆಸ್ ಕೊಟ್ಟರು.
ಹಾಂ ಸರ್.
ಎಲ್ಲಿದ್ದು ಕೊಟ್ಟರು, ಕೊಚ್ಚಿಂದು ನಿಮ್ಮದು ಹೆಡ್ ಆಫೀಸೆಲ್ಲ ಇದೆಯಲ್ಲ ಪೆರಂಬೂರ್ದು ನಂಬರ್ ಕೊಟ್ಟರು.
ಹಾಂ, ಎರ್ನಾಕುಳಂ, ಪೆರುವಂಬೂರು ಪೆರುವಂಬೂರು. ಹಾಂ ಹಾಂ ಸರ್.
ಆಮೇಲೆ ಏನು ಮಾಡ್ದೋ, ಅಲ್ಲಿಗೆ ಹೊಡೆದೋ ಫೋನು, ಅಲ್ಲೇ ನಿಂತ್ಕೊಂಡು. ಅಲ್ಲೂ ಸೇಮ್ ಪ್ರಾಬ್ಲಮ್ಮು, ಏನು ಲ್ಯಾಂಗ್ವೇಜ್ ಮಿಸ್ಟೇಕು.
ಹಾಂ ಹಾಂ ಸರ್.
ಆಮೇಲೆ ಅಡ್ರೆಸ್ ಎಲ್ಲ ಇತ್ತಲ್ಲ, ಬಂದ್ಬಿಟ್ಟು ಊರಿಗೆ ಬಂದ್ಬಿಟ್ಟು ನಮ್ಮಲ್ಲಿ ಇಟಾಚಿ ಡ್ರೈವರ್ಸು ಮಲಯಾಳದವ್ರು ಇದ್ದಾರೆ, ಅವನ್ನ ಕರ್ಕೊಂಬಂದು ಕುಂಡ್ರಿಸ್ಕೊಂಡೆ ಭಾನುವಾರ ಇಲ್ಲಿಗೆ.
ಹಾಂ ಹಾಂ ಸರ್. ಹಾಂ ಸರ್.
ಕರ್ಕೊಂಬಂದು ಬಂದು ಕುಂಡ್ರಿಸ್ಕೊಂಡು ಭಾನುವಾರ ಅವ್ನಿಗೆ ಹೊಡೆದೆ, ಅವ್ನು ಬೀಗ ಹಾಕೊಂಡು ಹೊರ್ಟೋಗಿದ್ದ ಅವನು. ಎಲ್ಲಿ ನಿಮ್ಮ ಕಾರ್ಪೆಟ್ ಆಫೀಸ್ನವನು.
ಓಕೆ.
ಆಮೇಲೆ ತಿರ್ಗಾ ಅದಾದ ಒನ್ ಆರ್ ಟೂ ಡೇಸ್ಗೇನೋ ಫೋನ್ ಮಾಡಿದಾಗ ಅಲ್ಲಿ ಒಂದು ಹುಡುಗಿ ಸ್ಟಾಫು, ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ಹುಡುಗಿ, ಕನ್ನಡ ಮಾತಾಡೋಳು ಸಿಕ್ಕೊಟ್ರು.
ಹಾಂ ಸರ್. ಹಾಂ ಸರ್, ನಮ್ಮ ಕನ್ನಡ ಟೆಲಿಕಾಲರು.
ಹಾಂ, ಆಮೇಲೆ ಆ ಹುಡುಗಿಗೆಲ್ಲನೂ ಕನ್ನಡದಲ್ಲಿ ಡೀಟೇಲಾಗಿ ಹೇಳಾದ್ಮೇಲೆ ಅವಳೇನು ಮಾಡಿದ್ರು, ಇರಿ ಅಂಕಲ್ ನಿಮಗೆ ಮಾಹಿತಿ ಕೊರತೆ ಆಗಿದೆ, ನಾನು ಫುಲ್ ಎಲ್ಲ ನಿಮ್ಗೆ ಡೀಟೇಲ್ಸ್ ಕೊಡ್ತೀನಿ ಅಂದ್ಬಿಟ್ಟು ನಮ್ಮ ನಂಬರು ಮಕ್ಕಳ ನಂಬರೆಲ್ಲ ತಗೊಂಡು ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ನಿಮ್ಮ ನಂಬರ್ ಕಮ್ಯುನಿಕೇಟ್ ಮಾಡಿದ್ಲು.
ಹಾಂ ಸರ್. ಹಾಂ ಹೌದು ಸರ್, ಹೌದು.
ಆಮೇಲೆ ಎಲ್ಲೆಲ್ಲಿ ಮಾಡಿದಾರಮ್ಮ ಅಂದದಕ್ಕೆ ಎಲ್ಲ ತೋರಿಸಿದ್ರು. ಆವಾಗ ನಾವು ಮೈಸೂರು ಕುವೆಂಪು ನಗರದ್ದು, ಆಮೇಲೆ ಇನ್ನೊಂದು ಒಂದು ಚರ್ಚ್ ಮಾಡಿದರು ಎಲ್ಲಿ ಟುವರ್ಡ್ಸ್ ಕೋಟೆ ರೋಡಲ್ಲೇನೋ, ಅದನ್ನು ನೋಡ್ಕೊಂಡು ಬಂದಾದಮೇಲೆ ಆಮೇಲೆ ನಿಮಗೆ ನಾವು ಆರ್ಡ್ರು ಕೊಟ್ಟು, ಆರ್ಡ್ರು ಕೊಡೋಕ್ಕಿಂತ ಮುಂಚೆ ಎಲ್ಲನೂ ಹೇಳ್ದೋ, ನಮ್ಮ ಕತೆ ನಿಮ್ಮ ಕತೆ ಎಲ್ಲನೂ, ಇದು ಬಣ್ಣ ಹೋಗ್ಬಾರ್ದು, ಆಮೇಲೆ ಏನು ಹೆಚ್ಚು ಕಮ್ಮಿ ಆದರೂ ನೀವೇ ಜವಾಬ್ದಾರಿ, ದುಡ್ಡು ಎಷ್ಟಾರ ತಗೊಳ್ಳಿ, ನಮಗೆ ಆ್ಯಂಟಿಕ್ ಪೀಸ್ ಹಂಗೆ ಕಾಣಬೇಕು, ಲುಕ್ ಇರಬೇಕು, ರಿಚ್ ಲುಕ್ಕು.
ಚರ್ಚ್ ಮಾಡ್ತಾಯಿದ್ದೀವಿ ಸರ್, ಹೌದು ಹೌದು ಸರ್. ಹೌದು ಸರ್. ಹಾಂ ಸರ್. ಹೌದು ಸರ್. ಹೌದು ಸರ್. ಹಾಂ sir.
This is purely hundred percent commercial zone ಇದು.
ಹಾಂ ಸರ್.
ನಮ್ಮದು ಹೋಟಲ್ಲು, ಬಾರ್ಸು, ಆಮೇಲೆ ವೆಜ್ ರೆಸ್ಟೋರೆಂಟು, Muslim restaurant ಎಲ್ಲ ಇದು ಬೇಕ್ರಿ ಪ್ರತಿಯೊಂದು ಬರ್ತದೆ.
ಹೌದು sir. Complete package sir. ಒಂದು ಕಸ್ಟಮರ್ ಒಳಗಡೆ ಬಂದರೆ ಎಲ್ಲ ಥರದ್ದು ಸಿಗತ್ತೆ. ಹೌದು. ಹಾಂ ಸರ್.
ಆದ್ದರಿಂದ ನಾವು ನಿಮ್ಮಲ್ಲಿ ಯಾತ್ರಲ್ಲಿ ನಾವು ಕಾಂಪ್ರಮೈಸಿನ್ ಮಾಡ್ಕೊಳ್ಳೋದಿಲ್ಲ ವರ್ಕ್ಮೆನ್ಶಿಪ್ಪಲ್ಲಿ, ಕ್ವಾಂಟಿಟಿ ಕ್ವಾಲಿಟಿಲಿ.
ಹೌದು ಸರ್, ಹೌದು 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 ಸರ್, ಹೌದು.
ನೀವು ಆ ಥರ ಇದ್ದರೆ ನಮ್ಮ ಜೊತೆ ಮುಂದುವರಿರಿ ಅಂತ ಹೇಳ್ದೆ. ಆಮೇಲೆ ನೀವು ಬಂದ್ರಿ ಚಪಪ್ಪ, ಬಂದೆಲ್ಲ ನೋಡಿದ್ರಿ, ಮೆಸರ್ಮೆಂಟ್ ಮಾಡಿದ್ರಿ, ರೇಟ್ನು ಕ್ಲೀನಾಗಿ ಯಾವುದೇ ಥರ ಬೆಂಕಿ ಅಂದರೆ ನಿಮ್ಗೆ ಹಂಚಿನ ಮನೆಗೂ ಹೊತ್ಕೊತದೆ ಬೆಂಕಿ, ಅವೆಲ್ಲ ನಮಗೆ ಕೇರ್ಲೆಸ್ಸಲ್ಲಿ ಇದಾಗಬೇಕಲ್ವಾ, ಅದು ನಮ್ಮದು ಪ್ರಿಕಾಷನರಿ ನಾವು ತಗೋಬೇಕಲ್ಲ.
ಬೆಂಕಿ ತಾಗಿದ್ರೆ ಹಾಂ ಹೌದು ಸರ್, ಹೌದು ಸರ್, ಹೌದು. ಅದೇ ಸರ್, ನಮ್ಮದು ಬಿಸಿಲಿಗೆ ಎಷ್ಟೇ ಒಂದು ಸಿಕ್ಸ್ಟಿ ಡಿಗ್ರಿ ಗಂಟೆ ಆದರೂ ನಮ್ದು ಏನು ಕಲರ್ ಫೇಡ್ ಆಗಲೇ ಆಗಲ್ಲ.
ಹೌದು.
ಆಮೇಲೆ ಸಿಡ್ಲಿಂಗ್ ಲೈಟ್ನಿಂಗ್ ಬರುತ್ತಲ್ಲ ಸಿಡ್ಲು, ಅದೆಲ್ಲ ಏನು ಪ್ರಾಬ್ಲಮ್ ಆಗಲ್ಲ.
ಹಾಂ ಆಮೇಲೆ
ಬೆಂಕಿ ಅಂದರೆ ಸರ್ ಅದು ಮಾಮೂಲಿ ಐಟಮು ಬೆಂಕಿ ಹತ್ಕೊಂಡೇ ಹತ್ಕೊಳ್ಳುತ್ತೆ. ಅದು ಯು ಪಿ ಸಿ ಶೀಟ್ ಆಗಲಿ, ನಮ್ಮದೇ ಆಗಲಿ, ಈವನ್ ಮೆಟಲ್ ಶೀಟ್ ಕೂಡ ಒಂದು ಪ್ರ ಹೈ ಪ್ರೆಷರಲ್ಲಿ ಬೆಂಕಿ ಆಗ್ತದೆ.
ಹೌದು. ಆಮೇಲೆ ತಿರ್ಗ ನಾವೇನು ಮಾಡ್ದೋ, ನೀವು ಅದು ಫಸ್ಟ್ ವರ್ಕ್ ಮುಗಿಸಾದ್ಮೇಲೆ ಮಧ್ಯೆ ಎಲ್ಲೋ ಇವರೆಲ್ಲ ಗ್ಯಾಪ್ ಕೊಟ್ಟು ಇಲ್ಲ ಊರಿಗೆ ಹೋದ್ರಲ್ಲ, ಯಾವುದೇ ಕ್ರಿಸ್ಮಸ್ಗೆ ಯಾವಾಗ, ಆವಾಗ ಏನು ಮಾಡ್ದು, ನಿಮ್ಮನ್ನು ನಮ್ಮದೇ ನಾವು ಹೈ ಪ್ರೆಷರ್ ವಾಷರ್ ತಗೊಂಬಂದು ಹೊಡೆದೋ ನೀರ ಮೇಲೆ ಕೆಳಗೆ ಕೆಳಗಿನ ಮೇಲೆ ನೀರ ಲೀಕ್ ಆದದ್ದು ಎಲ್ಲೂ ಏನೂ ಆಗಲಿಲ್ಲ.
ಹಾಂ ಸರ್, ಹಾಂ ಹೌದು ಹೌದು ಸರ್, ಹೌದು.
ಚೆಕ್ ಮಾಡ್ದೋ ನಾವು, ಎಲ್ಲ ಚೆನ್ನಾಗಿ ಬಂತು. ಆಮೇಲೆ ಲೇಬರ್ಸು ಭಾರಿ ಚೆನ್ನಾಗಿ ಕೆಲಸ ಮಾಡ್ತಾರೆ ಕೇರಳಿಯಟ್ಸ್.
ಹಾಂ ಸರ್,
ಯಾಕೆಂದರೆ ಇದು ನಮಗೆ ಈ ಈ ನೀರೋಗು ಚಾನಲ್ಸು ಮುಂದ್ಗಡೆ ಡಿಸೈನ್ಸ್ ಎಲ್ಲನೂ
ಹಾಂ ಅದೇ ಸರ್, ಬಾರ್ಡ್ರು ತೋಲ ಅಂತೀವಿ ಅದಕ್ಕೆ, ಗಟ್ರ್ ವಾಟರ್ ಗಟ್ರ್.
ನಮಗೆ ಗಟರ್ಸ್ ಅವಲ್ಲ, ಅದು ಕೇರಳದಲ್ಲೇ ಸಿಕ್ಕೋದು, ಬೇರೆ ಎಲ್ಲೂ ಸಿಕ್ಕೋದಿಲ್ಲ.
ಹಾಂ ಹಾಂ ಸರ್,
ನಾನು ಚೆಕ್ ಮಾಡಿದೆ ನಾನು ಇಲ್ಲವೇ, ಎಲ್ಲಿ ಬ್ಯಾಂಗ್ಳೂರಲ್ಲಿ ಫ್ಯಾಬ್ರಿಕೇಷನ್ಸಲ್ಲಿ, ಆಮೇಲೆ ಇಲ್ಲಿ ಹೊಸೂರು ಹತ್ರ ಚೆಕ್ ಮಾಡ್ದು ಶಿವಲ್ಗಿರಿಲಿ.
ಹ್ಞೂ ಹಾಂ ಸರ್, ಹಾಂ ಸರ್,
ಅದೇ ಅದೇ ಎಲ್ಲ ಮೆಟಲ್, ಇದು ಇದು ಫೈಬರ್ ಕೋಟೆಡ್ಡು, ಮೆಟಲ್ದು ಓವರ್ ಇಟ್ಟು ಇದೇನಂತ ಇದಿಲ್ಲ ನಮಗೆ, ಸ್ವಲ್ಪ ಕೂಲಾಗೂ ಆಗ್ತದೆ.
ಹಾಂ ಹೌದು ಸರ್, ಹೌದು ಹೌದು ಸರ್, ಹೌದು
ನಾವು ಅದಕ್ಕೇನು ಮಾಡಿದ್ದೀವಿ ಈಗ, ಅದಕ್ಕೆ ಬೇರೆ ಒಂದು ಆಲ್ಟರ್ನೇಟಿವ್ ಮಾಡುವಂತ ಮಾಡಿದ್ದೀನಿ.
ಹೌದು ಸರ್.
ಮೊನ್ನೆ ದಿನ Tamil Nadu ಇಂದ ಕೊಯಮತ್ತೂರ್ಗೆ ಹೋಗಿದ್ದೆ ನಮ್ಮದು ಸ್ಪೇರ್ಸ್ ತರ್ಸೋಕ್ಕೆ.
ಹಾಂ ಸರ್,
ಅಲ್ಲೇನು ಮಾಡಿದ್ದಾನೆ ಒಬ್ಬ ಸಿರಿಕಲ್ಚರ್ನವನು, ಮಾಮೂಲಿ ಇದಾಕಿದ್ದಾನೆ, ಏನು Tamil Nadu ಸ್ಟೀಲ್ ಸ್ಟ್ರಕ್ಚರ್ಸ್ ಹಾಕಿ ರೇರಿಂಗ್ ಹೌಸ್ ಮಾಡಿದ್ದಾನೆ.
Okay sir.
ನಾನು ಅಲ್ಲಿ ನಿಲ್ಲಿಸಿದ್ದೆ ಎಳ್ನೀರು ಕುಡಿಯುವ ಅಂತ ರೋಡ್ ಸೈಡಲ್ಲೇ ಸರವಣಪಟ್ಟಿ ಹತ್ರ.
ಹಾಂ ಸರ್,
ಅವನೇನು ಮಾಡಿದ್ದಾನೆ ಅಂದರೆ ಮೇಲ್ಗಡೆಗೆ ಈ ಎರಡು ಹಿಂಗೆ ಸೇರ್ಕೊಳ್ತದಲ್ಲ ಹಿಡ್ಕೊಂಬಾಗ, ಎರಡು ಸೇರಿದ ಮೇಲೆ ಇದು ಕ್ಯಾಪ್ ಹಾಕಿದ್ದೀರಲ್ಲ, ಆ ಕ್ಯಾಪ್ ಒಳಗಡೆನೆ ಒಂದು ಪೈಪ್ ತಗೊಬಂಡು ಏನು ಮಾಡಿದ್ದಾನೆ, ಸ್ಪ್ರಿಂಕ್ಲರ್ ಸಿಸ್ಟಮ್ ಮಾಡ್ಬಿಟ್ಟವನೆ.
ಎರಡು ಸೇರು ಟೋಪಿ ಇಂಚು ಸರ್. ಹಾಂ ಹೌದು ಸರ್. ಹಾಂ ಹಾಂ
ಕೂಲಾಗಿರುವಂಗೆ ನೀರು ಎಲ್ಲಿ ಬರ್ತದೆ ಅಂತ ಗೊತ್ತೇ ಆಗೋದಿಲ್ಲ, ನೀರು ಕೆಳಗೆ ಬಿದ್ದಾಗಲೆಲ್ಲ ನೀರು ಬೀಳ್ತದೆ ಅಂತ ಗೊತ್ತಾಗೋದು.
ಹಾಂ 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 ಹಾಂ
ಅದನ್ನೂ ಎಲ್ಲ ಫೋಟೋ ಹೊಡ್ಕೊಂಡು ಬಂದಿದ್ದೀನಿ. ಇದು ಇದು ಫಿನಿಶಿಂಗ್ ಆದಮೇಲೆ ಇನ್ನೊಂದು ಎಂಟು ಹತ್ತು ದಿನದಲ್ಲಿ ಆ ಸಿಸ್ಟಮ್ ಮಾಡಿಸಿದ್ರೆ ನಮ್ಗೆ ಇನ್ನೂ ಕೂಲಾಗಿ ಎ ಸಿ ಇದ್ದಂಗೆ ಇರ್ತದೆ ಅದು. ಇದೇ ಹೋಗ್ಬಿಡ್ತದೆ. ಯಾಕೆಂದರೆ ನಾವು ಒಂದು ಹನ್ನೊಂದು ಗಂಟೆಯಿಂದ ಕಮರ್ಷಿಯಲ್ ಏರಿಯಾ ಅಲ್ಲ, ಹೋಟೆಲ್ ಬರೋರು ಒಳಗೆ ಕುಂತ್ಕೊಳ್ಳೋಕೆ ಇದಾಗಬಾರ್ದು, ಫ್ಯಾನ್ ಇರ್ತದೆ, ನಮ್ಮದು ಜನ್ರೇಟ್ರ್ ಇದೆ, ಲೆವೆನ್ ಕೆ ವಿ ಪವರ್ ಇದೆ, twenty four hours current ಇರ್ತದೆ.
ಹಾಂ ಸರ್, ಹಾಂ sir,
ನಮ್ಮ ಗ್ರಾಚಾರಕ್ಕೆ ಏನಾರು ಹೆಚ್ಚು ಕಮ್ಮಿಯಾಗಿ ಒಂದಿನ ನಿಂತ್ಕೊಂಡಾಗ ಒಳಗಡೆ ಯಾರು ಕುಂತ್ಕೊಳ್ಳೋಕೆ ಆಗೋದಿಲ್ಲ.
ಹಾಂ ಸರ್,
ಆ ಥರ ಏನಾರು ಆದಾಗ ಇದೇನು ಹೀಟಿಲ್ಲ, ಅದಕ್ಕೆ ನಾವೇ ಪ್ರಿಕಾಷನರಿ, ಅದೇನು ಹೆಚ್ಚಿಗೆ ಖರ್ಚಾಗೋದಿಲ್ಲ.
ಹಾಂ ಸರ್, ಹೌದು ಸರ್. ಹಾಂ ಸರ್,
ನಾವು ಗದ್ದೆಗಳಿಗೆ ಡ್ರಿಪ್ ಇರಿಗೇಷನ್ ಮಾಡ್ತೀವಲ್ಲ, ಆ ಥರ ಹೇಳಿದ್ರೆ ಬಂದು ಮಾಡಿಬಿಟ್ಟು ಹೋಗ್ತಾನೆ, ನೀರು ಬೀಳ್ತದೆ, ಚೆನ್ನಾಗಿರ್ತದೆ.
ಹಾಂ ಸರ್.
ಆಮೇಲೆ ನೀವು ಕೋ ನಮ್ಮ ಮಿಸ್ಸಸ್ಸು ಅದಾವುದು ಬೇರೆ ಕಾಫಿ ಕಲರ್ ಸೆಲೆಕ್ಟ್ ಮಾಡಿದ್ಲು, ಅದು ನಮ್ಮ ಹೋಟ್ಲು ಕಲರ್.
ಹಾಂ ಸರ್.
ಆಮೇಲೆ ನಾನೇನು ಮಾಡಿದೆ, ಅದು ಬೇಡ, ಇದು ನಮಗೆ ವಾಸ್ತುಗಿದೆ ಸರಿ ಅಂದ್ಬಿಟ್ಟು ಇದಾಕಿ ತಿರ್ಗಾ ಅದು ನಮ್ಮದು ಮೇನ್ ಬಿಲ್ಡಿಂಗ
ಮ್ಯಾಕ್ಸಿಮಮ್ ನಮಗೆ ಹತ್ತು ಹತ್ತರಲ್ಲಿ ಏಳೆಂಟು ಕಸ್ಟಮರ್ಗಳು ಈ ಮಂಗಳೂರು ಇಂಚೆ ಇದೆ ರೆಡ್ವುಡ್ ಬ್ರೌನ್ನೇ ಸೆಲೆಕ್ಟ್ ಮಾಡ್ತಾರೆ ಸರ್.
ಅದೇ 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 ಒರಿಜಿನಲ್ ಇದು. ಆಮೇಲೆ ನಾವೇನು ಮಾಡಿದ್, ನಮ್ಮ ಹೋಟೆಲ್ಗೆ ಕಾಫಿ ಕಲರ್ ಹೊಡ್ಸಿದ್ದು ಮಧ್ಯ ಆ ಲೀವ್ಸ್ ಕೆಳಗಡೆ ಅಲ್ಲಿ.
ಹಾಂ, ಅದೇ ಸರ್ ಲೋಟಸ್ ಬಿಲ್ಡಿಂಗು.
ಆವಾಗ ಏನು ಮಾಡ್ದೋ, ಇದು ಅದೆಲ್ಲ ಸಪ್ರೇಟ್ ಕಾಣ್ತದೆ ಅಂತ ತಿರ್ಗಿ ಅದಕ್ಕೂ ಇದೇ ಕಲರ್ ಫುಲ್ ಹೊಡ್ಸ್ಕೊಂಬಂದು ಯೂನಿಫಾರ್ಮಾಗಿ ಕಾಣ್ತಾರೆ.
ಈಗೆಲ್ಲ ಒಂಥರ ಯೂನಿಫಾರ್ಮ್ ಥರ ಕಲರ್ ತುಂಬ ಚೆನ್ನಾಗಿ ಬಂದ್ಕದು.
ಸ್ನೇಹಿತರು ಅವರು ಇವರೆಲ್ಲ ಏನಪ್ಪ ಹೈಕೋರ್ಟ್ ಇಲ್ಲೇ ಓಪನ್ ಮಾಡಿ ಅಂತ ಕೇಳ್ತಾರೆ, ಹೈಕೋರ್ಟ್ ಕಲರ್ ಹೊಡೆದಿದೆಯಲ್ಲ ಅಂತ ಅಂತ ಹೇಳ್ತಾರೆ.
ಹಾಂ ಸರ್.
ಹಿಂಗಾಗಿದೆ, ಚೆನ್ನಾಗಿದೆ, ಯಾವುದೇ ಏನು ತೊಂದರೆ ಇಲ್ಲ. ಬಟ್ ಏನು ಅಂತಂದರೆ ಸಿ ಚೆನ್ನಾಗಿ ಇನ್ನೊಂಚೂರು ರೇಟು ಒಂಚೂರು ಇಲ್ಲಿ ಕರ್ನಾಟಕದವ್ರಿಗೆ ಒಂಚೂರು ಕಮ್ಮಿ ಮಾಡ್ಕೊಂಡು ನೀವು ಮಾಡೋದಾದರೆ ಇಲ್ಲೇನಿಲ್ಲ, ದುಡ್ಡು ಕೊಡ್ತಾರೆ ನಿಮಗೆ ಕರೆಕ್ಟಾಗಿ ಕ್ವಾಲಿಟಿ ಕ್ವಾಂಟಿಟಿಲಿ ನೀವು ಕಾಂಪ್ರಮೈಸ್ ಏನಾಗಬಾರ್ದು.
ಇಲ್ಲ ಸರ್, ನಾವು ಅದೇ ಪ್ರಯತ್ನದಲ್ಲಿ ಮ- ಇದೀವಿ ಸರ್ ಈಗ. ಹಾಂ ಸರ್. ಇಲ್ಲ ಸರ್, ನಾವು ಕ್ವಾಂಟಿಟಿ ಲಿಫ್ಟ್ ಮಾಡೋರು ಸ್ವಲ್ಪ ಕಡಿಮೆ ಮಾಡಿಕೊಡ್ತಾ ಇದ್ದೀವಿ ಈಗ ಒಂದು.
ಯಾಕೆಂತಂತಂದರೆ ಅಲ್ಲ, ಇನ್ನೊಂದು ಏನಾಗ್ತದೆ ಇಲ್ಲಿ ಅಂದರೆ, ಇಲ್ಲೆಲ್ಲ ಮಂಡ್ಯದಲ್ಲೋ ಬೆಂಗಳೂರಲ್ಲೋ ಮೈಸೂರಲ್ಲೋ ಹೆಚ್ಚು ಕಮ್ಮಿ ಆದರೆ ಓಡೋಗಿ ಬಾಪ ಇಲ್ಲಿ ಹಿಂಗೆ ಮಾಡಿದ್ದಿ ಅಂತ ಹೇಳ್ತಿದ್ದೋ. ಇವ್ರು ಕೇಳೋದಿಂದ ಬಂದರೆ ನಾವು ಅಲ್ಲೋಗಿ ಏನು ಮಾಡೋದು? ಆ ಉದ್ದೇಶಕ್ಕೆ ನಮ್ಮ ಇದಕ್ಕೆ ನಾವು ಕೇಳ್ಕೊತಾ ಇದ್ದೀವಿ ಅಷ್ಟೇ ಹೊರತು ಬೇರೆ ಏನು ಉದ್ದೇಶ ಇಲ್ಲ ನಮ್ಮದು.
ಹಾಂ ಸರ್. ಇಲ್ಲ ಸರ್, ಈಗ ನಾವು ಒಂದು ದೊಡ್ಡದು ಸ್ಪ್ಯಾ
ಈಗ ನಂದು ಇನ್ನೂ ಒಂದು ಬಿಲ್ಡಿಂಗು ಕೊಡ್ತೀನಿ, ಇನ್ನೊಂದು ಆರು ಸಾವಿರ ಸ್ಕ್ವೇರ್ ಫೀಟು.
ಅದೇ ಸರ್, ಈಗ ಒಂದು ಮಾಡ್ತಾ ಇದೀವಿ ಸರ್, ಆಲ್ರೆಡಿ ಫ್ಯಾಬ್ರಿಕೇಷನ್ ಸ್ಟಾರ್ಟ್ ಮಾಡಿಸಿದ್ದೀರಾ.
ಹಾಂ
ನಾವು ಅದೇ ಸರ್, ಈಗ ಜನತೆಗೆ ಏನಾಗುತ್ತೆ, ಈಗ ಅದು ಇದು ಸ್ವಲ್ಪ ಒಂದು ಒನ್ ಸ್ಕ್ವೇರ್ ಫೀಟ್ ಬಡ್ಜೆಟ್ ಜಾಸ್ತಿ ಆಗೋದ್ರಿಂದ ಎರಡೂವರೆ ಟೈಲ್ ಸ್ಪ್ಯಾನಿಷ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದೀವಿ.
ಹ್ಞೂ ಅದು ಹೊಸ್ತಿಗೆ ಹಾಕ್ತಾಯಿದ್ರಲ್ಲ ನಮ್ಗೆ ಇಲ್ಲಿದು.
ಹೊಸದು ಹೊಸದು ಹೌದು ಸರ್.
ಹಾಂ
ಅದರಲ್ಲಿ ಬಡ್ಜೆಟ್ ಕಡಿಮೆ ಆಗ್ತದೆ ಸರ್. ಮುನ್ನೂರು ರೂಪಾಯಿಂದ ಸಿಂಗಲ್ ಸೈಡ್ ಸ್ಲೋಪ್ ಸ್ಟಾರ್ಟ್ ಮಾಡ್ತೀವಿ ನಾವು.
ಹಾಂ ಹಾಂ
ಆವಾಗ ಬಡ್ಜೆಟ್ ಕಡಿಮೆ ಆಗ್ತದೆ ಸರ್. ನಾವು ಕಂಪೇರಿಟಿವ್ ಅದಕ್ಕೆ ಮಾಡಿದ್ರೆ ಅದು ಬಡ್ಜೆಟ್ ಓರಿಯೆಂಟೆಡ್ ಟೈಲ್ ಆಗ್ತದೆ ಸರ್. ಅದು ನಾನು ಮುಂದಿನ ಒಂದು ಇದರಲ್ಲಿ ವಿಡಿಯೋದಲ್ಲಿ ತೋರಿಸ್ತೀನಿ ಸರ್ ನಾನು.
ಮಾಡಿಸಿ. ಆಮೇಲೆ ಏನಂತ ಅಂತಂತಂದರೆ ಈಗ ಬೇರೆಯವರು ಹಾಕ್ತಾರಲ್ಲ ಅವರು, ಅವ್ರು ಏನು ಗೊತ್ತಾ, ಕೆಲವರು ಈ ಇಂಜಿನಿಯರ್ಸ್ ಅವರು ಇವರು ಅವ್ರದ್ದೇ ಆದಂಥ ಇಂಜಿನಿಯರ್ಸು ಒಂದು ಪ್ಲ್ಯಾನಲ್ಲಿ ಹೇಳ್ತಾರೆ, ಆರ್ಕಿಟೆಕ್ಟ್ಸು.
ಹಾಂ ಸರ್. ಹಾಂ ಸರ್.
ನಾವು ನೀವೇ ಒಂಥರ ಪ್ಲ್ಯಾನಲ್ಲಿ ಹೇಳ್ತೀರಿ, ನಿಮ್ಮಿಬ್ಬರನ್ನೂ ಬುಟ್ಟಾಕ್ಬಿಟ್ಟು ನಾವೊಂದು ಪ್ಲ್ಯಾನ್ ಮಾಡ್ಬೇಕಾಯ್ತದೆ.
ಹಾಂ ಹಾಂ
ಏನು ಅವನು ಬರೀ ಎಂಟಡಿ ರೂಫಿಂಗು ಹತ್ತು ಅಡಿಗೂ ಕೊಟ್ಬಿಡ್ತಾನೆ, ನೀವು ಅದು ವಿ ಶೇಪಲ್ಲಿ ಮಾಡ್ತೀವಿ ಅಂತ ನೀವು ಹೇಳ್ತೀರಿ.
ಹಾಂ ಸರ್.
ಆಮೇಲೆ ಏನು ಹೇಳ್ತೀರಿ, ಇದಕ್ಕೆ ಬೆಂಕಿ ಬರಬಾರ್ದು ಅಂತ ಅದು ನೀವು ಹೇಳ್ತೀರಿ. ನೀವು ಅದಕ್ಕೇನು ಮಾಡ್ಬೇಕು, ನಾವೇ ಎರಡು ಅಡಿ ಜಾಸ್ತಿ ರೈಸ್ ಮಾಡ್ಕೊಂಡು ಯಾವುದೇ ಥರ ಚಿಮಣಿಗಳು ಅವು ಇವು Precautionary ಹೊಂಡೋರು ಯಾರು ರಗಳೇನೂ ಇಲ್ಲ ಪಗಳೇನೂ ಇಲ್ಲ, ಯಾರು ಬೆಂಕಿನೂ ಇಲ್ಲ, ಏನೂ ಹಿಡ್ಕೋದಿಲ್ಲ ಅದು.
ಹಾಂ ಸರ್. Precautionary precautionary method sir. ಹೌದು ಸರ್.
ಆ ಥರ ನಾವು ಮಾಡ್ಕೋಬೇಕು. ಆ ಥರಕ್ಕೆ ಇದು ಮಾಡಿದ್ರೆ ಏನೂ ತೊಂದರೆ ಆಗೋದಿಲ್ಲ. ಆಮೇಲೆ ಈ ಬಾರ್ಡರ್ಸ್ ಎಲ್ಲ ನಾವು ಹಾಕಿದ್ದೀವಲ್ಲ, ಭಾರಿ ಚೆನ್ನಾಗಿದೆ. ಆ ಬಾರ್ಡ್ರೇ ನಮಗೆ ಇವತ್ತು ಒಂದು ರಿಚ್ ಲುಕ್ ಇಲ್ಲಿ, ಇನ್ನೇನೂ ಇಲ್ಲ.
ಹಾಂ ಹೌದು ಸರ್. ಹೌದು ಸರ್. ಇದೆಲ್ಲ ನಾವು ನಿಮಗೆ ಅಲ್ಲಿಗೆ ಕೇರಳದಿಂದನೇ ತ್ರಿಶೂರಿಂದ ನಾವು ತರಿಸಿಕೊಟ್ಟಿದ್ದು.
ಹ್ಞೂ
ನೀವೇನು ಸೆಲೆಕ್ಟ್ ಮಾಡಿದರೆ ಡಿಸೈನು ಅದು ನಾವು ಮಾಡಿಕೊಟ್ಟಿದ್ದೀವಿ ಸರ್ ನೀಟಾಗಿ.
ಇದು ಏನು ಮಾಡ್ತಾರೆ ಕೆಲವರು ಈ ಬಾಂಬೆ, ಡೆಲ್ಲಿ, ಕಲ್ಕಟ್ಟಾಲೆಲ್ಲ ನಾವು ಒಯ್ದು ನೋಡ್ತೀನಲ್ಲ, ಇವೆಲ್ಲನೂ ಲೈಟಿಂಗಲ್ಲೇ ಮಾಡ್ಬಿಟ್ಟವ್ರೆ.
ಹಾಂ ಸರ್. ಹಾಂ ಹಾಂ ಹಾಂ
ಲೈಟಿಂಗಲ್ಲೇ ಮಾಡಿ ಪಿಣ್ ಪಿಣಿ ಅನ್ನಿಸ್ಬಿಟ್ಟು ದುಡ್ಡು ಪಡು ಕಿತ್ಕೊಂಡು ಕಳಿಸ್ಬಿಡ್ತಾರೆ ಹೋಟ್ಲವ್ರು ಪಾಟ್ಲವ್ರು. ನಾವು ಯಾವುದು ಅದು ಮಾಡಿಲ್ಲ, ಒರಿಜಿನಾಲ್ಟಿ ಇದು. ನಾಳೆ ಕೆನರಿ ಇದಾದರೆ ಪ್ರತಿ ಅಂಚು ಒಂದು ನೂರು ಅಂಚು ಸ್ಪೇರ್ ಇಟ್ಟಿದ್ದೀನಿ.
ಹಾಂ ಸರ್. ಹೌದು ಸರ್.
ಆಮೇಲೆ ನಿಮ್ಮದು ಇದು ಬರ್ತದಲ್ಲ ದೋಣಿ ನೀರ್ದು ಎಂಥದ್ದು ಆ ಗಟರು, ಅದು ಒಂದು ನೂರಡಿ ಸ್ಪೇರ್ ಮಡಗಿದ್ದೀನಿ.
ಹಾಂ ಹೌದು, ರೈನ್ ವಾಟರ್ ಗಟ್ರು ಸರ್. ಹಾಂ, ಅಡಿಷ್ನಲ್ ಅಡಿಷ್ನಲ್ ಹಾಂ
ಇದು ಬಾರ್ಡರು ಅದು ಒಂದು ಎಂಬತ್ತಡಿ ಸ್ಪೇರ್ ಇಟ್ಟಿದ್ದೀನಿ.
ಹಾಂ ಸರ್.
ನಾಳೆ ಇದು ಡಿಸೈನ್ ಹೊಂಟೋದ್ರೆ ಅದು ಹೊಂಟೋದ್ರೆ ಇದು ಹೊಂಟೋದ್ರೆ ಹಾಳಾಯ್ತದೆ ಅಂದ್ಬಿಟ್ಟು ಅವೆಲ್ಲನೂ ಗೋಡಲ್ಲಿ ಎತ್ತು ಮಾಡಿಸಿದ್ವಿ ನಾವು.
ಹಾಂ ಸರ್.
ಹೋಟ್ಲು ಕಟ್ಟು ಹದಿನೆಂಟು ವರ್ಷ ಆಯಿತು, ಅದರಲ್ಲೂ ಟೈಲ್ಸು ಗೀಲ್ಸ್ ಎಲ್ಲನೂ ನಾವು ಸ್ಟಿಲ್ ಈವನ್ ಟುಡೇ ಅದೇ ಥರ ಎತ್ತು ಮಡಗಿದ್ದೀವಿ.
ಹಾಂ ಸರ್.
ಒಂದು ಹತ್ತು ಹತ್ತು ಪೀಸ್ ಇಪ್ಪತ್ತು ಪೀಸ್ ಅಲ್ಲ, ನಾಳೆ ಏನಾರು ಒಂದು ಡ್ಯಾಮೇಜ್ ಆದರೆ ಅದು ಸಿಗ್ತೇ ಹೋದಾಗ ಏನಾಯ್ತದೆ ನಮಗೆ, ಅದು ಈ ಪ್ಯಾಚ್ ಕಣ್ಣಂಗೆ ಕಾಣ್ತದೆ, ಈ ಬಿಳಿ ಶರ್ಟ್ ಮೇಲೆ ಕಾಪಿ ಚೆಲ್ದಂಗೆ ಕಾಣ್ತದೆ ಅದು.
ಒರಿಜಿನಾಲಿಟಿ ಇರಬೇಕು ಅಂತ ಸರ್, ಒರಿಜಿನಾಲಿಟಿ. ಹೌದು ಹೌದು ಸರ್, ಹೌದು ಸರ್, ಹೌದು. ಹಾಂ ಸರ್, ಹೌದು ಹೌದು.
ಆ ಉದ್ದೇಶಕ್ಕೆ ಅದಾಗಬಾರ್ದು ಅಂತ ಪ್ರತಿಯೊಂದೂ ನಾವು ಟೈಲ್ಸ್ಗಳು ಇವು ಈಗ ನೀವು ಕೊಟ್ಟಿರೋದನ್ನೂ ಅಷ್ಟೇ ಪ್ರತಿಯೊಂದು ಎತ್ತು ಮಡಗಿದ್ದೀವಿ, ಗೋಡನಲ್ಲಿದೆ.
ಇಲ್ಲ ಸರ್, ನಿಮ್ಮದು ನಾವು ಪ್ರಾಜೆಕ್ಟ್ ಮಾಡಿ ಆದಮೇಲೆ ಸುಮಾರು ಜನ ನಿಮ್ಮದು ನೋಡಿಬಿಟ್ಟು ನಮಗೆ ಎನ್ಕ್ವೈರಿ ಬಂದಿದೆ ಸರ್.
ಹ್ಞೂ ಹಾಂ
ನಮ್ಮನೆ ಮಂಡ್ಯದಲ್ಲೇ ತುಂಬ ಜನ
ಸುಮಾರು ಜನ ಕಸ್ಟಮರ್ಗಳು ಬಂದು ಅದಕ್ಕೆ ನಾವು ನಿಮ್ಮಲ್ಲಿ ಕೂಡ ಸ್ಯಾಂಪಲ್ಸ್ ಕೂಡ ಇಟ್ಟಿದ್ವಿ, ಬೇರೆ ಬೇರೆ ಎಲ್ಲ ಎಲ್ಲ ಕಲರ್ದುಗಳು ನೋಡಲಿ ಅಂತ ಹೇಳ್ಬಿಟ್ಟು.
ಮಂಡ್ಯದಲ್ಲ. ಹಾಂ, ಹಂಗೆಲ್ಲ ಆದಮೇಲೆ ನಮ್ಗೊಂಚೂರು ಕಮ್ಮಿ ಮಾಡ್ಬೇಕು ರೇಟ್.
ಇಲ್ಲ ಸರ್, ಕಡಿಮೆ ಮಾಡಿಕೊಟ್ಟಿದ್ದೀನಲ್ಲ ಸರ್ ನಿಮಗೆ, ಆಲ್ರೆಡಿ ನಾನು ತಿಳಿಸಿದ್ದೀನಿ ನಿಮಗೆ.
ಬೇಡ, ಏನು ಬೇಡ, ನಮಗೆ ಒಳ್ಳೆ ಕ್ವಾಲಿಟಿ ಕೊಡಿ ಅಷ್ಟೇ, ಇನ್ನೇನು ಕೇಳೋದಿಲ್ಲ.
ಸರ್ವಿಸ್ ಕೊಡ್ತೀನಿ ಸರ್, ಒಳ್ಳೆ ಸರ್ವಿಸ್ ಕೊಡ್ತೀನಿ ಸರ್ ನಿಮಗೆ.
ಸರ್ವಿಸು ಕೂಗದೆ ಅದಕ್ಕೆ ಫೋನ್ ಎತ್ತಿ ನಿಮ್ಮ ಕೆಲಸ ಮಾಡ್ಬಿಟ್ಟು ದುಡ್ಡು ಹೆಚ್ಚಾಗಿ ಇಸ್ಕೋಗಿ ಎರಡು ರೂಪಾಯಿ, ನಾವೇನು ಆ ಥರ ಇದು ಮಾಡೋದಿಲ್ಲ.
ಓಕೆ ಸರ್.
ಯಾಕಂದರೆ ಇದು ಕಮರ್ಷಿಯಲ್ ಏರಿಯಾ ಅಲ್ಲ, ಇದಾಗಬಾರ್ದು, ಮಾಡಿ ಒಳ್ಳೇದಾಗ್ತದೆ ಇದು.
ಹಾಂ ಸರ್.
ಆಮೇಲೆ ಒಂಚೂರು ಏನು ಮಾಡಬೇಕು ಅಂತಂತಂದರೆ ಇವ್ರಿಗೆ ನೀವು ಇಲ್ಲಿ ಮಾಡುವಾಗ ಏನು ಮಾಡಬೇಕು, ನೀವು ಇದು ಮಾಡ್ಬಿಟ್ಟು ಇಲ್ಲಿ ಲೇಬರ್ಸ್ ಬಿಟ್ಬಿಡ್ತೀರಿ.
ಹಾಂ ಸರ್. ಹಾಂ ಸರ್.
ಲೇಬರ್ಗೊಬ್ರಿಗೂ ಸೇಮ್ ನನ್ನ ಪ್ರಾಬ್ಲಮ್ಮು, ಕನ್ನಡ ಬರೋದಿಲ್ಲ ನನಗೆ, ಇವರು ಮಲಯಾಳಂ ಬರೋದಿಲ್ಲ, ಇದು ಸಮಸ್ಯೆ ಇದೆ.
ಕಮ್ಯುನಿಕೇಷನ್ ಪ್ರಾಬ್ಲಮ್ ಆಗ್ತದೆ ಸರ್. ಹಾಂ
ಅದಕ್ಕೆ ನೀವು ರೆಗ್ಯುಲರ್ ಯಾರು ನಿಮ್ಮ ಕಡೆಯಿಂದ ಒಬ್ಬ ಸೂಪರ್ವೈಸರ್ ಏನೋ ಚಿಕ್ಕ ಪುಟ್ಟ ಆಲ್ಟ್ರೇಷನ್ ಇರ್ತದೆ, ನಾವು ಅವ್ನಿಗೆ ಹೇಳೋಕ್ಕಾಗೋದಿಲ್ಲ, ನಾವು ನಿಮ್ಗೆ ಹೇಳ್ಬೇಕು.
ಖಂಡಿತ ಸರ್. ಹಾಂ
ನೀವು ಇಪ್ಪತ್ತು ವರ್ಕ್ ನಡೀತಾ ಇರ್ತದೆ, ಎಲ್ಲ ತಾವು ಸುತ್ತಬೇಕು ನೀವು.
ಇಲ್ಲ, ನಿಮ್ಮ ಸಲಹೆ ಪರಿಗಣಿಸ್ತೀವಿ ಸರ್.
ಆವಾಗ ಅಲ್ಲಲ್ಲ ಯಾವ ಅಲ್ಲ ನಮ್ಮ ಇದು ಕೇಳಿದ್ದು ನಾವು ಮಾಡೋದು ಉದ್ದೇಶ ಏನು, ಚೆನ್ನಾಗಿ ಕಾಣಲಿ, ಆ್ಯಂಟಿಕ್ ಕಾಣಲಿ.
ಹಾಂ
ಇಲ್ಲಿ ಮಾಡೋರವ್ರೆ, Karnataka ದಲ್ಲಿ ಮಾಡೋರವ್ರೆ, ಮಂಡ್ಯದಲ್ಲೇ ಮಾಡೋರವ್ರೆ.
ಹಾಂ ಹಾಂ
ನಾವ್ಯಾಕೆ ಅಲ್ಲಿ ಗಂಟ ಬಂದಿದ್ದೆವು? ಆ್ಯಂಟಿಕ್ಕಾಗಿ ಕಾಣಲಿ, ಚೆನ್ನಾಗಿ ಕಾಣಲಿ, ಏನಾರ ಒಂದು ಒಳ್ಳೆ ಸ್ಪೆಸಿಫಿಕೇಷನ್ ಕೊಡಬೇಕು ನಾವು ಜನಕ್ಕೆ ಅಂತ ನಾವು ಮಾಡೀವಲ್ವ.
ಕಾಣಬೇಕು, ನಿಮ್ಗೊಂದು ರಿಚ್ ಲುಕ್ ಬರಬೇಕು, ಫಿನಿಶಿಂಗ್ ಆಗಬೇಕು. ಹಾಂ ಹೌದು ಸರ್, ಹೌದು.
ಅದು ಮಾಡಬೇಕಾದ್ರೆ ಕಮ್ಯುನಿಕೇಷನ್ನು ಲ್ಯಾಂಗ್ವೇಜು ಗ್ಯಾಪ್ ಆಗಬಾರ್ದು ನಮಗೆ.
ಆಯ್ತು ಸರ್, ನಿಮ್ಮ ಸಲಹೆ ನಾವು ಸ್ವೀಕರಿಸ್ತೀವಿ.
ಆವಾಗ ಏನು ಮಾಡ್ತೀರಿ, ನಮ್ಗೆ ಹಿಂಗೆ ಬಂದಾಗ ಈಗ ನಮ್ಮ ನೋಡ್ಕೊಂಡು ಇನ್ಯಾರೋ ಮಾಡ್ತಾರೆ, ಯಾರೋ ನಮ್ಮ ರೈತರುಗಳು ಮಾಡೋಕೆ ಹೋಗ್ತಾರೆ, ಚ ಪಾಪ ಅವ್ರಿಗೆ ಗೊತ್ತಾಗೋದಿಲ್ಲ, ಕನ್ನಡ ಮಾತಾಡೋದಿಲ್ಲ, ಅದು ಮಾಡಿಸ್ಲಾ ಇದು ಮಾಡಿಸ್ಲಾ ಅಂತ ಹೇಳ್ತಾನೆ ಅವ್ನಿಗೆ. ಅವನು ಮಲಯಾಳದಲ್ಲಿ ಅವ್ನಿಗೆ ಹೇಳ್ಕೊತಾನೆ. ಈ ಥರ ಇರಲಿ ಅಂತ ಅಷ್ಟೇ.
ಇಲ್ಲ ಸರ್, ಆ ಗ್ಯಾಪ್ನ ನಾವು ಮಿಡ್ಲಲ್ಲಿ ನಿಂತ್ಕೊಂಡು ನಾವು ಮಾಡಿಸಿ ಕೊಡ್ತೀವಿ ಸರ್ ಮಧ್ಯದಲ್ಲಿ.
ಮಾಡಿ ಮಾಡಿ ಒಂದು ಸೂಪರ್ವೈಸ್ ಮಾಡಿದ್ರೆ ಇನ್ನೇನು ತೊಂದರೆ ಏನಿಲ್ಲ, ಮಾಡಿಸಿ ಚೆನ್ನಾಗಿದೆ. ನಮ್ಮದು ಇನ್ನೂ ಒಂದು ಬಿಲ್ಡಿಂಗ್ ಕೊಡ್ತೀನಿ, ಒಂದು ಆರು ಸಾವಿರ ಆರುವರೆ ಸಾವಿರ ಬರ್ತದೆ, ಮಾಡಿ.
ಹಾಂ ಸರ್.
ಆಮೇಲೆ ತಿರ್ಗಿ ಮೇಲ್ಗಡೆಗೆ ನಮ್ಮದು ಅಲ್ಲಿ ಮೇಲೆ ಮಾಡಿಸುವ ಅಂತಿದ್ದು ಲಾಸ್ಟ್ ಫ್ಲೋರಲ್ಲಿ, ಇಲ್ಲಿ ಅಲ್ಲಿ ಫುಲ್ಲು ಸೋಲಾರ್ ಬರ್ತದೆ, ಒಂದು ಒಂದು ಐವತ್ತು ಇದು ಬರ್ತದೆ, ಐವತ್ತು ಕೆ ವಿ ಅಷ್ಟು ಅಲ್ಲಾಗೋದಿಲ್ಲ.
ಹಾಂ ಸರ್, ಫೈನಲ್. ಹಾಂ ಹಾಂ ಟಾಪು. ಓಕೆ. ಆ ಸೋಲಾರಿಗೆ ಬೆಳಕು ಬೇಕಾಗ್ತದಲ್ಲ ಸರ್, ಹೌದು. ಓಕೆ.
ಅದಕ್ಕೆ ಇಲ್ಲಿ ಫ್ರಂಟ್ಗೆ ಅಲ್ಲಿ ನಮ್ಮದು ಅಲ್ಲಿ ಫ್ರಂಟ್ ಎಲಿವೇಷನ್ಗೆ ಒಂದು ಡ್ರೋನ್ ಗಿಂಡ್ ಸರ್ವೆ ಮಾಡಿಸಿ ಅದು ಹೆಂಗೆ ಬರ್ತದೆ ನೋಡಿ.
ಆ ಎಲಿವೇಶನ್ ಆ ಇದೆಯಲ್ಲ ಬಾರ್ಡರ್, ಹಾಂ ಫ್ರಂಟ್ ಎಲಿವೇಶನ್ಗೆ. ಹಾಂ ಸರ್. ಹಾಂ ಸರ್.
ಅದೇ ಇದಕ್ಕಾಗಿ ಎಲಿವೇಷನ್ ಬ್ರೇಕ್ ಆಗಬಾರ್ದು ನನಗೆ, ಆ ಅದ ಆ ಥರ ಇರೋಕ್ಕೆ ನಾನೊಂದು ನೋಡೋಣ, ಅದೇನಾರು ಆದರೆ ಶಾರ್ಟ್ಲಿ ಇದೆಲ್ಲ ಓಪನ್ ಆದಮೇಲೆ ರೋಡ್ ಗಿಡ್ ಕ್ರಿಯೇಟ್ ಆದರೆ ಅದು ಹಾಕೊಳ್ತೀನಿ ಹಾಕೋಣ.
ಇಲ್ಲ ಇಲ್ಲ ಸರ್, ನಿಮ್ಮ ಬಿಲ್ಡಿಂಗ್ ಲುಕ್ ಹಾಳಾಗ್ದಂಗೆ ನಾವು ಮಾಡಿಕೊಡ್ತೀವಿ ಸರ್ ನಿಮಗೆ. ಹಾಂ ಸರ್. ಇಲ್ಲ ಸರ್, ತುಂಬ ಧನ್ಯವಾದಗಳು ಸರ್, ನಿಮ್ಮ ಸಹಕಾರ ನಮ್ಮ ಮುಂದೆ ಹೀಗೆ ಇರಲಿ.
Thank you. ಮಾಡಿ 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 ಒಳ್ಳೇದಾಗಲಿ ನಿಮಗೆ.
ನಮಸ್ತೆ ಸರ್.
ತುಂಬ ಜನ ಬಂದು ಬಂದು ನೋಡ್ಕೊಂಡು ಹೋಗ್ತಾರೆ,
ಹಾಂ
ಖಂಡಿತ ಸರ್.
ಎಷ್ಟು ಜನ ಬರ್ತಾರೆ.
ಸರಿ, ಮಾಡಿಸ್ಬಿಡಿ. ನಮ್ಮದು ಬಿಲ್ಲು ಗಿಲ್ಲೆಲ್ಲ ಅದೇನು ಸೆಟ್ಲ್ಮೆಂಟ್ ಮಾಡ್ತೀವಿ, ಏನು ತೊಂದರೆ ಇಲ್ಲ, ಈಸಿಯಾಗಿ.
ಓಕೆ ಸರ್. ಓಕೆ ಸರ್, ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ sir.
ಹಾಂ ಸರಿ, ಆಯ್ತು, ನಮಸ್ಕಾರ.
ಓಕೆ ಸರ್, ಓಕೆ ಓಕೆ ಸರ್, ನಮಸ್ತೆ. ನಮಸ್ತೆ ಮೇಡಮ್.
ಇದು ತುಂಬಾ ಪ್ರಬಲವಾಗಿದೆ.
More than ten thousand satisfied customers across India.